ದಿನಾಂಕ ಮೂರು ಎರಡು ಇಪ್ಪತ್ತರಂದು ಸದನಕ್ಕೆ ನಿಗದ ಸಮಯಕ್ಕೆ ಹಾಜರಾದ ಮನೆ ಸದಸ್ಯರು ಸಿ ಪುಟ್ಟರಂಗ್ ಶೆಟ್ಟಿ ಭಾಗಿರತಿ ಮುರ್ಲಯ್ಯ ಎಸ್ ಸುರೇಶ್ ಕುಮಾರ್ ದುರ್ಯೋಧನ್ ಮೈಹೊಲೆ ಸುನಿಲ್ ಕುಮಾರ್ ಬಿಪಿ ಹರೀಶ್ ವಿಠಲ್ ಸೋಮನ್ ಹಲಕ್ಕರ್ ರಾಜೇಶ್ ನಾಯ್ಕ್ಯೂ चन्न बसप किरण कुमार कोडगी एपी बनकर एम आर पाटील दर्शन पुट्टानय्य के षडक्षरे एस टी दम्मय्य भीमन टी नायक शरद बच्चेगौड़ा राहुल वेंकटेश वेंकटेश्वर रेड्डी जगत शिव अरग ज्ञानेंद्र एन एच कोना रेड्डी राहुल गांधी जी शांतन गौड़ा जी एस श्रीनिवास भ्रष्टाचार तिम्मापुर ನಿಮ್ಮ ಪ್ರತಿಭಟನೆ ಇದೆಲ್ಲ ಮಾಡಿ ತಿಮ್ಮವ್ರ ಹೆಸರು ಬೇಡ ನೋಡಿ ಸಿಸ್ಟಮ್ಯಾಟಿಕ್ ನಿಮ್ಗೆ ಪ್ರತಿಭಟನೆಗೆ ಈ ಪ್ರಜೆ ಅವಕಾಶ ಇದೆ ಅಧ್ಯಕ್ಷರೇ ಇಲ್ಲಿಗೆ ವಿಚಾರ ಸಂಬಂಧಪಟ್ಟು ಅಧ್ಯಕ್ಷರೇ ಸರಿ ಅಲ್ಲ ಕೊಡಲೇಬೇಕು ಅಶೋಕ್ ಸನ್ಮಾನ್ಯ ಅಧ್ಯಕ್ಷರೇ ಸನ್ಮಾನ ಪ್ರತಿಪಕ್ಷ ನಾಯಕ ಮಾತಾಡೋದು ಕೇಳುವ ಅದೇ ಮಾತಾಡ್ತಾರೆ ಸನ್ಮಾನ್ಯ ಅಧ್ಯಕ್ಷರೇ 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 ನಾವು ನಿನ್ನೆನು ಕೂಡ ಸದನದಲ್ಲಿ ಆರು ಸಾವಿರ ಕೋಟಿಯ ಒಂದು ದೊಡ್ಡ ಭ್ರಷ್ಟಾಚಾರ ನಡೆದು ಇಡೀ ಕರ್ನಾಟಕ ಬೆಚ್ಚು ಬೀಳುವಂತ ಭ್ರಷ್ಟಾಚಾರ ನಡೆದಿದೆ ಅದಕ್ಕೆ ದಾಖಲೆಯನ್ನು ಕೇಳಿದ್ರು ನಾನು ಐದು ದಾಖಲೆಗಳನ್ನು ಕೊಟ್ಟಿದ್ದೀನಿ ಇಷ್ಟೆಲ್ಲ ದಾಖಲೆ ಕೊಟ್ಟರು ಕೂಡ ಪೆನ್ ಡ್ರೈವ್ ಕೊಟ್ಟಿದ್ದೀರಿ ಲೋಕಾಯುಕ್ತ ಕಂಪ್ಲೇಂಟ್ ಕೊಟ್ಟಿದ್ದೀರಿ ಸ್ವತಃ ಈ ರಾಜ್ಯದ ಒಬ್ಬ ಡಿಸ್ಟಿಕ್ಟ್ ಡಿ ಸಿ ಜಾಯಿಂಟ್ ಕಮಿಷನರ್ ಅವರು ಹೇಳಿರೋ ಹೇಳಿಕೆಗಳನ್ನೆಲ್ಲ ಕೊಟ್ಟಿದ್ದೀರಿ ಇಷ್ಟು ಕೊಟ್ಟರು ಕೂಡ ಸರ್ಕಾರ ಇಷ್ಟು ದುಡ್ಡು ಆರು ಸಾವಿರ ಕೋಟಿ ಖಜಾನೆಗೆ ಬರಬೇಕಾಗಿರೋ ದುಡ್ಡು ಲೂಟಿ ಆಗಿದೆ ಇದ್ರ ಬಗ್ಗೆ ನಾವು ರಾಜ್ಯದ ಮುಖ್ಯಮಂತ್ರಿಗೆ ನಾವು ಪದೇ ಪದೇ ಹೇಳಿದಿರಿ ಅವ್ರ ರಾಜೀನಾಮೆ ತಗೊಳ್ಳಿ ಫಸ್ಟ್ ಅವ್ರು ರಾಜೀನಾಮೆ ಕೊಡಲಿ ಆಮೇಲೆ ತನಿಖೆ ಮಾಡಲಿ ಅವ್ರು ಮೂರು ತಿಂಗಳಿಗೆ ಬೇಕಾದ್ರೆ ವಾಪಸ್ ತಗೊಳ್ಳಿ ನಮ್ದೇನ್ ಅಬ್ಜೆಕ್ಷನ್ ಇಲ್ಲ ಹ ಗಣಪತಿ ಕೇಸಲ್ಲಿ ಜಾರ್ಜ್ ಅವ್ರದ್ದು ಆಗಿತ್ತು ರಾಜೀನಾಮೆ ಕೊಟ್ರು ಜಾರ್ಜ್ ಅವರು ಕೇಸ್ ಕೇಸಾಗಿತ್ತು ರಾಜೀನಾಮೆ ಕೊಟ್ರು ಆ ವಿಡಿಯೋ ವಿಚಾರವಾಗಿ ಮೂರು ಜನ ಮಂತ್ರಿಗಳು ರಾಜೀನಾಮೆ ಕೊಟ್ರು ಇದೆಲ್ಲ ಜನ ನೋಡ್ತಾ ಇದಾರೆ ಇದು ಅಬ್ಕಾರಿ ಇಲಾಖೆಯಲ್ಲಿ ನಡೀತಾ ಇರೋದು ಎಲ್ಲರೂ ಮನೆ ಮಾತಾಟಿದೆ ಸ್ವತಃ ಯಾರು ಅಬಕಾರಿ ಸೇಲ್ ಮಾಡ್ತಾರೆ ಅವರೆಲ್ಲ ಕಂಪ್ಲೇಂಟ್ ನಮ್ಮ ಹತ್ರ ಎಲ್ಲ ಹತ್ತು ಸಾವಿರ ಹದಿನೈದು ಸಾವಿರ ದುಡ್ಡು ತಗೊಂತ ಇದಾರೆ ಈಗ ಮುಖ್ಯಮಂತ್ರಿ ತಗೊಂಡ್ ಮಾಡಿಲ್ಲ ಅಂದ್ರೆ ಮುಖ್ಯಮಂತ್ರಿ ಪಾಲ್ ಎಷ್ಟು ಇದರಲ್ಲಿ ಅಂತ ಕೇಳ್ತಾರೆ ಮುಖ್ಯಮಂತ್ರಿ ಪಾಲ್ ಇರ್ಬೇಕಿಲ್ಲ ಅಂದ್ರೆ ಯಾಕೆ ಕೇಳ್ತಾರೆ ಯಾಕೆ ಅವ್ರನ್ನ ಅವಾಯ್ಡ್ ಮಾಡ್ತಾ ಇದಾರೆ ನೈತಿಕತೆ ನಮಗೆ ನೈತಿಕತೆ ಪಾಠ ಹೇಳ್ತಾರಲ್ಲ ಎಲ್ಲಿ ನೈತಿಕತೆ ಇದೆ ಇವ್ರಿಗೆ ಹಾ ಇದರಲ್ಲಿ ಯಾವ್ಯಾವ ಎಲೆಕ್ಷನ್ಗೆ ಪ್ರಧಾನಮಂತ್ರಿಗಳು ಒಂದು ಹೇಳಿಕೆಯನ್ನ ಬಂದಿತ್ತು ಅಲ್ಲಿ ನಾನು ನೋಡಿದ್ದೀನಿ ಮಹಾರಾಷ್ಟ್ರ ಚುನಾವಣೆಗೆ ಅಬಕಾರಿ ಇದು ಏಳ್ನೂರು ಕೋಟಿ ಬಂದಿದೆ ಅಂತ ಅವ್ರು ಪ್ರಧಾನಮಂತ್ರಿಗೆ ಮಾಹಿತಿ ಇಲ್ದಿರ ಹೇಳಿರ್ತಾರೆ ಇವತ್ತು ಪ್ರತಿ ಎಲೆಕ್ಷನ್ಗೂ ಓಸರಿ ಬಳ್ಳಾರಿ ಎಲೆಕ್ಷನ್ಗೆ ವಾಲ್ಮೀಕಿ ನಿಗಮದ್ದು ಪಿ ಹ ಲೋಕಸಭಾ ಎಲೆಕ್ಷನ್ಗೆ ಇವತ್ತು ಅಸ್ಸಾಮಲ್ಲಿ ನಡೀತಾ ಇದೆ ಇನ್ಚಾರ್ಜು ವಿ ಕೆಶ್ ಕುಮಾರ್ ಅವರು ಕೇರಳ ಇನ್ಚಾರ್ಜ್ ಜಾರ್ಜ್ ಅವರು ದುಡ್ಡು ಅಬಕಾರಿ ಜೈಲ್ ಯಾಕೆ ಕರ್ನಾಟಕ ನಾವೆಲ್ಲ ಕರ್ನಾಟಕವನ್ನ ಎಟಿಎಂ ಮಾಡಿದರೆ ಎಟಿಎಂ ಮಾಡಿದರೆ ಎಟಿಎಂ ಅಲ್ಲ ಎಟಿಎಂ ಅಲ್ಲ ಈಗ ರಿಸರ್ವ್ ಬ್ಯಾಂಕ್ ಕೇಂದ್ರದ ಕಾಂಗ್ರೆಸ್ ಸರ್ಕಾರ ಕಾಂಗ್ರೆಸ್ ನಾಯಕರಿಗೆ ರಿಸರ್ವ್ ಬ್ಯಾಂಕ್ ಇದು ಪ್ರತಿ ಎಲೆಕ್ಷನ್ಗೂ ಇಲ್ಲಿಂದ ಹಣನ ಕಳಿಸ್ತಾ ಇದ್ದಾರೆ ಇಲ್ಲಾಂದ್ರೆ ಅವ್ರನ್ನ ರಾಜೀನಾಮೆ ತಗೋಬೇಕಾಯ್ತು ರಾಜೀನಾಮೆ ಆಯ್ತು ನೋಡಿ ಓಕೆ ಅಲ್ಲಿ ಹೋಗಿ ಈಗ ಆಗಿದೆ ಒಂದೇ ನಿಮಿಷ ಮುಗಿಸ್ತೀನಿ ನಾನು ಒಂದೇ ನಿಮಿಷ ಅಧ್ಯಕ್ಷರೇ ಇವರು ಟ್ರಾನ್ಸ್ಪರೆಂಟ್ ಇದ್ದಿದ್ರೆ ಇದು ವಿಡಿಯೋ ಬಂದು ಮೂರು ತಿಂಗಳಾಯ್ತು ಲೋಕಾಯುಕ್ತ ಸಿಗಾಕೊಂಡು ಒಂದು ವಾರ ಆಯ್ತು ಆ ವಿಡಿಯೋ ಬಂದು ಎಷ್ಟು ಜನ ಬಂದಿದೆ ಅವನ ಯಾರೋ ಒಬ್ಬನ್ನ ಲೋಯರ್ ಅಧಿಕಾರಿ ನಾಗಶಯನ ಸಸ್ಪೆಂಡ್ ಮಾಡಿದ್ದಾರೆ ಡಿ ಸಿ ಮಾಡಬೇಕಾಗಿರೋದು ಅವನು ಹೇಳಿರೋದು ಎಷ್ಟು ದುಡ್ಡು ತಗೊಂಡಿದ್ದೀನಿ ಒಂದು ಕೋಟಿ ಕೊಡು ಒಂದೂವರೆ ಕೋಟಿ ಕೊಡು ಇಪ್ಪತ್ತೈದು ಲಕ್ಷ ಅಡ್ವಾನ್ಸ್ ಕೊಡು ಅಂತ ಹೇಳಿರೋನು ನಾಗರಾಜಯ್ಯ ನಾಗರಾಜಯ್ಯ ಅವನು ನಾಗಶಯನ ಅನ್ನೋನು ಏನು ಮಾಡಿದಾನೆ ನೀವು ಈ ಜಾತಿ ಕರ್ಕೊಂಡೋಗಿ ಆ ಜಾತಿ ಆ ಜಾತಿ ಅನ್ನೋ ಸಸ್ಪೆಂಡ್ ಮಾಡಿದೀರ ಇವನು ನಾಗರಾಜಯ್ಯ ದುಡ್ಡು ದುಡ್ಡು ಎಷ್ಟೆಷ್ಟು ಕೊಡಬೇಕು ಕಮಿಷನ್ ಅಂತ ಏನು ಏನು ಮೇಲೆ ಹೇಳಿದ್ರಿಗೆ ಮಂತ್ರಿಗಳಿಗೆ ಎಷ್ಟೆಷ್ಟು ಕೊಡಬೇಕು ಅಂತ ಮೇಲೆ ಹೇಳದ ಏನು ಜಾತಿ ಇದು ಬೇರೆ ಜಾತಿಯವ್ರನ್ನಾದ್ರೆ ಸಸ್ಪೆಂಡ್ ಮಾಡ್ತೀರಾ ಇನ್ನೊಬ್ರು ಜಾತಿ ನಿಮ್ಗೆ ಬೇಕಾಗಿರೋ ಜಾತಿಯವ್ರನ್ನ ಸಸ್ಪೆಂಡ್ ಮಾಡಲ್ಲ ಇಲ್ಲಿ ಸ್ಪಷ್ಟವಾಗಿ ಕಾಣ್ತಾ ಇದೆ ಇಲ್ಲಿ ಆರ್ ಸಾವಿರ ಕೋಟಿಯನ್ನ ಲೂಟಿ ಮಾಡಿರೋದು ಈ ಅಬಕಾರಿ ಇಲಾಖೆ ನಿಜ ನೂರು ನೂರು ಪರ್ಸೆಂಟ್ ನಿಜ ಸತ್ಯ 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 ಮಂತ್ರಿ ರಾಜೀನಾಮೆ ಕೊಡ್ಲಿ ತನಿಖೆ ಆಗ್ಲಿ ಮೂರ್ ತಿಂಗಳಾದ ಮೇಲೆ ನಿರ್ದೋಷಿ ಅಂತ ವಾಪಸ್ ತಗಲಿ ನಮ್ದೇ